ಇದು ಬರಗಾಲ ಟೈಮ್ನಾಗ ರೀ ಇದು ಏನದ, ಇದು ದನ ಕರಿಗೆ ಎಲ್ಲ ಅನುಕೂಲ ರೀ.
ಹ್ಮ್.
ಇದು ಮಳಮಂಡಿ.
ಹ್ಮ್.
ಮಳಮಂಡಿ ಅಂದ್ರೆ ಬರಗಾಲ ಟೈಮಿನಾಗ ಜ್ವಾಳ ಅದು ಬರಗಾಲ ಬಿದ್ದ ಟೈಮಿನಾಗ ಜ್ವಾಳ ಇಲ್ಲಾರ್ದಾಗ ಜನಗಳೆಲ್ಲ ಇದು ಊಟ ಮಾಡ್ಯಾರ.
ಹ್ಮ್.
ಇದು ದಾಣಿ
ಹ್ಮ್.
ಮರ್ಗುಂಡಾದಂಗೆ ದಾಣಿ ಆಗ್ತಾರೆ ಸರ್. ಇದು ಮರ್ಗುಂಡ ದಾಣಿ ಆಗಿ ಇದು ಏನದ ಮುಂದೆ ಬೀಸಿ ಅದ್ರಾಗ ಥೋಡೆ ಥೋಡೆ ಜ್ವಾಳದಾಗ ಕಲಸ್ಕೊಂಡು ಊಟ ಮಾಡಿದ ಇದು ಗಿಡ ರೀ.
ಹ್ಮ್. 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 ಹ್ಮ್.
ಹ್ಞೂ
ಈ- ಇದು ಎಲ್ಲಿ ಬೇಕಲ್ಲ ಹುಡ್ತಾವ ಅಥವಾ?
ಅಲ್ಲಿ ಬ- ಅಲ್ಲಿ ಹುಡ್ತಾವ್ರಿ ಸರ್. ಈಗ ಏನಾಗೈತ್ರಿ, ಈಗ ಎಣ್ಣೆಗೆ ಅದಕ್ಕೆ ಡಿ ಎ ಪಿಗೆ ಏನು ಈಗೆಲ್ಲ ಕಡಿಮೆ ಆಗ್ಬಿಟ್ಟದ್ರಿ ಇದು.
ಹ್ಮ್.
ಹ್ಞೂ ಅವಾಗ ಮೊದಲ ಭಾಳ ಇರ್ತಿತ್ತು ಇದು,
ಹ್ಮ್.
ಎಲ್ಲ ಹೊಲಗಳದಾಗೆಲ್ಲ ಭಾಳ ಇರ್ತಿತ್ತು ಇದು.
ಯಾವಾಗ ಬರ್ತಾವ ಇವು?
ಇವು ಮುಂದೆ ಇನ್ನೊಂದು ಈಗ ಎಷ್ಟು ತಿಂಗಳೈತ್ರಿ ನಾವು ಇದು ಎಲ್ಲ ಮಳೆ ಮಳೆಗಾಲದಿಂದ ಈ ಕಡೆ ಈಗ ಇನ್ನೊಂದು ಎರಡು ಮೂರು ತಿಂಗಳದಾಗ ಬರ್ತಾವ ನೋಡ್ರಿ ಸರ್.
ಹ್ಮ್. ಹ್ಮ್.
ಹ್ಞೂ ಆಯ್ತು. ನವಣಿ ಹಾಕ್ತಿದ್ರು, ಬರಗ ಹಾಕ್ತಿದ್ರು ರೀ.
ಹ್ಮ್.
ಅವು ನವಣಿ ಬಿಟ್ಟಾರ, ಬರಗ್ ಬಿಟ್ಟಾರ.
ಹ್ಮ್.
ಆಯ್ತು, ಇಂಥವೆಲ್ಲ ಹಿಂಗ ಯಾವಾಗೆಲ್ಲ ಇದಿಷ್ಟು ನೀರು ಹಿಡಿತೈತಲ್ರಿ.
ಹ್ಮ್.
ಇದು ತೆಗ್ಗದಾಗ ನೀರು ನಿಂದಿರ್ತದ ಅಂದ್ರೆ ಅವಾಗ ಏನು ಮಾಡ್ತಿದ್ರಿ, ಇದು ನೀರು ನಿಂದಿರ್ತದ, ಇದು ಆ, ಮತ್ತೆ ಬೇರೆ ಬೆಳೆ ತೊಗರಿ ಅದು ಆಗಲ್ಲ ಅಂತೇಳಿ ಏನು ಮಾಡ್ತೀರಿ, ಕವಳಿ ರೀ, ಕವಳಿ ಬಿತ್ತಿರ್ತೀವಿ ಸರ್.
ಹ್ಮ್. ಹ್ಮ್. ಹ್ಮ್.
ಇದನ್ನ ನೀರು ಇದ್ರೂ ನೀರಾಗ ಅದು ಕವಳಿ ಆಗ್ತದೆ ಅದು.
ಹ್ಮ್. ಇದ್ರದ್ದು ವಿಶೇಷ ಏನು? ಈ
ಇದ್ರ ವಿಶೇಷ ಅದೇ ಇದು ಮಳಮಂಡಿ ರೀ. ಮಳಮಂಡಿದು ಇದು ಆ, ದನ ಕರುಗಳಿಗೆ ಇದು ಚಲೋ ರೀ ಇದು
ಹ್ಮ್.
ತಿನ್ನಕ್ಕೆ.
ಅದು ಬೇರು?
ಇದ್ರ ಬೇರಿಂದು ನಮಗೆ ಅಷ್ಟು ಅನುಭವ ಇಲ್ಲ ರೀ ಸರ್.
ಹ್ಮ್.
ಹ್ಞೂ ಇದು ಮಳಮಂಡಿ ಗಿಡ ಏನದ ದನ ಕರುಗಳು ಇದು ಕಾಯಿ ಆದಾಗ ಮಾತ್ರ ಚಲೋ ತಿಂತಾವ್ರಿ.
ಹ್ಮ್.
ಹ್ಞೂ ಈಗ ತಿನ್ನಲ್ರಿ.
ಹ್ಮ್.
ಇದು ಏನು ಕ ದಾಣಿ ಆತಲ್ರಿ, ದಾಣಿ ಆದಾಗ ಅದಕ್ಕೆ ಏನು ರುಚಿ ಇರ್ತದೈತ್ರಿ, ಅವು ಪೂರ ಎಲ್ಲ ದನಗಳು ತಿಂದು ಬಿಡ್ತಾವ್ರಿ.
ಹ್ಮ್. ಹ್ಮ್.
ಹ್ಞೂ ಬರಗಾಲ ಟೈಮ್ನಾಗ ಇದು ಊಟ ದಾಣಿ ಮಾಡ್ಕೊಂಡು ಇವು ಎಲ್ಲ ಸಿಗ್ಲಾರ್ದಾಗ ಇವು ಜ್ವಾಳದಾಗ ಹಾಕಿ ಬೀಸ್ಕೊಂಡು ಉಂಡಾರ್ರಿ ಬರಗಾಲದಾಗ.
ಹ್ಮ್. ಹ್ಮ್.
ಹ್ಞೂ
ಮೊದ್ಲು ಇಲ್ಲಿ ಎಲ್ಲ ಹೊಲದಾಗೆಲ್ಲ ಹಾಕ್.
ಹಾಂ, ಎಲ್ಲ ಹೊಲಗಳದಾಗ ಇರ್ತೀರಿ ಸರ್ ಇವು.
ಹ್ಮ್ ಹ್ಮ್.
ಈಗ ಎಣ್ಣೆ ಇವು ಏನು ಸರ್ಕಾರಿ ಗೊಬ್ಬರ ಬಂದ ಬಳಕ ಇವೆಲ್ಲ ಕೆಲವೊಂದು ಆ, ಬೆಳವಣಿಗೆ ಕಮ್ಮಿ ಆಗ್ಯದ್ರಿ.
ಮತ್ತು ಈಗ ಹೆಂಗೆ ಇಲ್ಲಿ ಹುಟ್ಟೋದು ನಮ್ಮಲ್ಲಿ? ಇಲ್ಲಿ ಹೆಂಗೆ ಬಂದವು ಈಗ ಇಷ್ಟು ಜಾಗದಾಗ?
ಇಷ್ಟು ಜಾಗದಾಗ ಇದು ನಾವು ಹಾ- ಏನೂ ಮ- ಇದು ಮಾಡಿಲ್ಲಲ್ರಿ, ಗಳೆ ಹೊಡೆದಿಲ್ಲ, ಏನೂ ಮಾಡಿಲ್ಲಲ್ಲ.
ಹ್ಮ್.
ಹ್ಞೂ ಅವಾಗೆಲ್ಲ ಅತಿ ಮಳೆಗಾಲ ರೀ, ಈಗೆಲ್ಲ ಮಳೆಗಾಲ, ಅವಾಗ ಅತಿ ಮಳೆಗಾಲ, ಹಿಂಗೆ ಒಮ್ಮೆ ಹೆಚ್ಚಾಗೋದು ಮಳೆ, ಒಮ್ಮೆ ಕಮ್ಮಿ ಆಗೋದು.
ಹ್ಮ್.
ಹಿಂಗಾಗಿ ಹಿಂಗೆ ಬೆಳೆ ಲಾಸ್. ಈಗ ನೋಡ್ರಿ ರೈತರು ಏನು ಮಾಡ್ಬೇಕ್ರಿ ಈಗ, ಹಿಂಗೆ ಎಲ್ಲ ಜಿತಿ ಹಿಡ್ಕೊಂಡು ಮಳೆ ಹೆಚ್ಚ ಆಯ್ತಂದ್ರೆ ನೋ ತಾಳಲ್ಲ, ಕಡಿಮೆ ಆದ್ರೂ ತಾಳಲ್ರಿ.
ಹ್ಮ್. ಹ್ಮ್. ಹ್ಮ್.
ಈ ರೈತರು ಏನು ಮಾಡಿದ್ರಿ, ಈಗ ಎಷ್ಟು ಇದು ತೊಗರಿ ಹೋಯ್ತ್ರಿ ಈಗ ನೀರು ಹಿಡಿದು.
ಹ್ಮ್.
ಈಗ ಏನು ಮಾಡಿದ್ರಿ ಮತ್ತೆ ಎದುರೇ ಅಲ್ರಿ ರೈತರಿಗೆ.
ಹ್ಮ್.
ಹ್ಞೂ ಮಳಿ ಹೆಚ್ಚನು ಬರ್ತದ, ಕಮ್ಮನು ಬರ್ತದ. ಇಲ್ಲ ಹೋಯ್ತು ಅಂದ್ರೆ ಆ ಕಡೆ ಎರಡು ತಿಂಗಳ ಗಟ್ಲೆ ಎರಡೆರಡು ತಿಂಗಳ ಮಳಿ ಆ ಕಡೆ ಹೋಗೋದು, ಬಂತು ಅಂದ್ರೆ ಪೂರಾ ಈ ನಮೂನ ಮಾಡಿಬಿಡ್ತದ.
ಹ್ಮ್. ಅದೇ ಹಂಗೆ ಯಾಕೆ ಆಗ್ತದೆ?
ಏನಾರ ಯಾಕೆ ಆಗ್ತದ ಅನ್ಸುತ್ತೆ ರೀ. ಅವಾಗ ಹಿಂದಕ್ಕೆ ಕಾಲದಾಗ ಮಳೆ ಬೆಳೆ ಎಲ್ಲ ಅನುಕೂಲ ಇರ್ತಿತ್ತು ರೀ.
ಹ್ಞೂ.
ಹ್ಞೂ
ಈಗ ಯಾಕಿಲ್ಲ?
ಈಗ ಎದ್ರ ಸಲ್ಯಾಕ ಬರ್ಲಾಗ್ಯದ ಮಳೆ ಭಗವಂತಗೆ ಗೊತ್ತು ರೀ ಅದು.
ಹ್ಞೂ.
ಹ್ಞೂ
ಇದು ಎಲ್ಲ ಪೂರಾ ಹೊಲ್ದಾಗೆಲ್ಲ ಇರ್ತಾವಂತೀರಿ.
ಹಾಂ, ಎಲ್ಲ ಹೊಲಗಳದಾಗ ಇರ್ತಿತ್ತು ರೀ ಇದು ಮಳಬಂಡಿ.
ಹಾಂ.
ಅದು ಇನ್ನೂ ಒಂದು ತಿನ್ಸು ಬಂತಕ್ ಅಂತ ಹೇಳಿ ಬರ್ತಾರೆ ಅದು, ಅದ್ರ ಹೆಸರು ಬಂತಕ್.
ಯಾವುದು?
ಇದೇ ನಮೂನೆ ಇರ್ತಾರೆ ಅದು, ಎಲ್ಲಿ ಇಲ್ರಿ ಒಂದು ಗಿಡನೂ ಇಲ್ಲ ನೋಡ್ರಿ ಅದು.
ಹ್ಞೂ.
ಅವಾಗ ಅದು ಭಾಳ ಬೆಳಿತಿತ್ತು ರೀ.
ಹ್ಞೂ.
ಹ್ಞೂ ಇದೇ ಸಿಸ್ಟಮ್ ಬರ್ತಾರೆ ಅದು. ಅಂದ್ರೆ ದಾಣಿ ಪಿಣಿ ಆಗಲ್ರಿ ಅದು.
ಹ್ಞೂ.
ಹ್ಞೂ
ಅದೇಂತಕ್ಕೆ ಬಳಸ್ತಿದ್ರು?
ಅದು ಬೆಳ್ಸದಿಂದ ತಾನೇ ಹುಟ್ಟುತ್ತೀವ್ರಿ ಅವು.
ಹ್ಞೂ.
ಬೆಳ್ಸಲಕ್ಕೆ ಏನು ಬೀಜ ಮಾಡಿ ಇವು ಹಾಕೋದಲ್ರಿ ಇವು.
ಹ್ಞೂ.
ತಾನೇ ಬೀಜ ಇದು ಎಲ್ಲ ಆಗಿ ಇದು ನೆಲಕ್ಕೆ ಉದ್ರದ್ರಿ.
ಹ್ಞೂ. ಹ್ಞೂ.
ಮುಂದೆ ಮಳೆಗಾಲ ಬಂದಾಗ ಇವು ನಾಟ್ಕೊಂಡ್ ಬಿಡವ್ರಿ.
ಅಂದ್ರೆ ಇದು ಮಳೆಗಾಲದಾಗ ಅಷ್ಟೇ ಬರ್ತದೆ.
ಹಾ, ಮಳೆಗಾಲದಾಗ ಅಷ್ಟೇ ಬರ್ತಾರೆ ಇದು.
ಹ್ಞೂ.
ಹ್ಮ್ ಮಳೆಗಾಲದಾಗ ಇದು ಮಳಮಂಡಿ ಏನದ, ಮಳೆ ಬಂದಾಗ ಇವು ಬೀಜ ಎಲ್ಲ ಉದುರಿ ಬಿಡ್ತಾವಲ್ರಿ.
ಹ್ಞೂ.
ಉದುರ್ದಾಗ ಇವು ಬೆಳೆ ಬರ್ತಾರೆ ಇದು.
ಈಗ ಬರೇ ಎಲ್ಲ ಬದುದಾಗ ಅಟ್ಟೆ ಬರ್ಲಾಗತ್ತ.
ಹಾ, ಬದುದಾಗ ಅಟ್ಟೆ ಅಲ್ಲಿ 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 ಅಲ್ಲೇ ಇದು ಮಾಡ್ದಲ್ಲಿ ಕೆಲವೊಂದು ಜಾಗ ನಾ ಹೇಳ್ತಾರೆ, ಕೆಲವು ಜಾಗ ಇರಲ್ರಿ ಇದು.
ಈ ಬದುದಾಗ ಯಾಕೆ ಬರ್ಲಾಗತ್ತಂದ್ರೆ ಬದುದಾಗ ಯಾರೂ ಹುಲ್ಲಿನ ಎಣ್ಣೆ ಹೊಡೆಯಲ್ಲ.
ಹಾ, ಹೊಡೆದಿಲ್ಲ ಹೊಡಿ ಸಲ್ಯಾಕ ಇದು ಬೆಳ್ದಾವ್ರಿ. ಹ್ಮ್ ಇವು ನಡ್ಬರ್ಕೆಲ್ಲ ಎಣ್ಣೆ ಹೊಡೆರ್ಲಿಂತ ಸು ಇದೇನು ತೊಗರಿ ಬೆಳೆ ಹಿಡ್ಕೊಂಡು ಎಲ್ಲ ಏನು ಸುಳಿ ಇಲ್ಲಾರ್ದ ಏನ್ ಇರ್ತದ ಅಷ್ಟಕ್ಕೆಲ್ಲ ರೈತರಿಗೆ ಅನುಕೂಲ ಆಗ್ಯದ ನೋಡ್ರಿ ಎಣ್ಣೆ.
ಹ್ಞೂ. ಹ್ಞೂ.
ಎಣ್ಣೆ ಬಂದ್ಮೇಲೆ.
ಹ್ಞೂ.
ಹ್ಮ್
ಏನು ಅನುಕೂಲ ಆಗ್ಯದ?
ಈಗ ಬೆಳೆ ಈಗ ಹೆಚ್ಚಿಗೆ ಬೆಳಿಲತ್ತಾರ ಇದು ಎಣ್ಣೆ ಬಂದ್ಮೇಲೆ ಸವಲತ್ತು ಲಾಗೋಡಿ ಕಮ್ಮಿ ಬರ್ಲತ್ತದ, ಎಣ್ಣೆ ಹೊಡ್ಯೋದು ಅದ್ರ ಮ್ಯಾಗೆ ಬೆಳೆ ಚಲೋ ಬರ್ಲಕತ್ತಾವ್ರಿ ಈಗ.
ಯಾವ ಎಣ್ಣೆ ಹೊಡೆದ್ರೆ?
ಇವು ಇವು ಹುಲ್ಲು ಎಣ್ಣೆ ರೀ ಇದು, ಬೆಳಿಗ್ಗೆ ಹುಲ್ಲು ಸಾಯದ್ರಿ.
ನಿಮ್ಮ ಲೆಕ್ಕದ ಪ್ರಕಾರ ಹುಲ್ಲಿನ ಎಣ್ಣೆ ಹೊಡೆದ್ರೆ ಚಲೋನಾ?
ಆ ಬೆಳಿಗರೆ ಈಗರೆ ಚಲೋನೆ ಕಾಣಕತ್ತದ್ರಿ.
ಆಮೇಲೆ ಭೂಮಿ ಸತ್ತೋದ್ಮೇಲೆ?
ಭೂಮಿ ಮುಂದೆ ಆಗದೆ ಈಗ ಈಗ ಹ್ಯಾಂಗ ನಡ್ದದ ಹ್ಯಾಂಗ ನಡ್ದರಿ ಜನ.
ಹೌದು, ಮತ್ತು ಮುಂದೆ ಮಕ್ಳಿಗೆ ಏನು ಬಿಟ್ಟು ಹೋಗ್ತೀರಿ?
ಮುಂದೆ ಮಕ್ಕಳಿಗೆ ಅದು ಏನ್ ಈಗ ಅದು ಯಾ ಎಲ್ಲಿ ಗೊತ್ತಾಗ್ತದ್ರಿ ಅದು. ಈಗ ಸದ್ಯಕ್ಕೆ ಒಂದು ಬೆಳಿಲಕತ್ತದ, ಈಗ ನಡ್ದದ ಮಾಡ್ಕೋತ ಹೊಂಟಾರ್ರಿ.
ಅಲ್ಲ, ಈಗ
ಅದು ಮುಂದೆ ಹಿಂಗ ಆಗ್ತದಂದ್ರ ಯಾರಿಗ್ ಖೂನದ್ರಿ ಅದು.
ಯಾರಿಗೆ ಖುನಲ್ಲ, ಎಲ್ಲರಿಗೂ ಖುನಾವ. ಬೇರೆ ಕಡೆ ಎಲ್ಲ ಭೂಮಿ ಹಾಳು ಮಾಡ್ಕೊಂಡು ಕೂತವ್ರಲ್ಲ ಬೇರೆಯವರು, ಹುಲ್ಲಿನ ಎಣ್ಣೆ ಹೊಡೆದು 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 ಭೂಮಿ ಎಲ್ಲ ಹಾಳು ಮಾಡವ್ರೆ.
ಹ್ಮ್ ಹಾ
ಮತ್ತು ಈಗ ಅವ್ರ ಹೊಲಕ್ಕೆ ಹೋಗಿ ನೋಡಿದ್ರೆ ಖುನ ಆಗ್ತದ.
ಹ್ಮ್
ನೀವು ನಮ್ಮ ಹೊಲದಾಗ ಹಾಳಾದ್ಮೇಲೆ ನೋಡ್ತೀನಿ ಅಂದ್ರೆ ಹೆಂಗೆ?
ಹ್ಮ್ ಹ್ಮ್ ಮತ್ ಮುಂದೆ ಏನ್ ಮಾಡ್ತದ ಖೂನಿಲ್ರಿ ನಮ್ಗ.
ಹ್ಞೂ. ಅಂದರೆ ನೀವು ಹೇಳೋ ಅಲ್ಲಿ ನೀವು ಹೇಳೋ ಲೆಕ್ಕ ಏನಂದ್ರೆ ಹುಲ್ಲಿನ ಎಣ್ಣೆ ಹೊಡಿಬೇಕತ್ತೀರಿ.
ಹೊಡಿಬೇಕಂತೇನಿಲ್ರಿ, ಆದ್ರೆ ಈಗ ಒಂದು ಸೌಲಭ್ಯ ಕಾಣಕತ್ತ ರೈತರಿಗೆ ಹೊಡ್ಲಾಕತ್ತಾರ ಅಷ್ಟೇ ರೀ.
ಹ್ಞೂ.
ಅದು ಮುಂದೆ ಏನ್ ಆಗ್ತದ ಅನ್ನೋದು ಖೂನಿಲ್ಲ. ಹ್ಮ್ ಈ ಸದ್ಯಕ್ಕ ಇದು ಖರ್ಚು ಜರ ಕ- ಕಡಿಮೆ ಆ- ತೋರ್ಸಾಕತ್ತದ ರೈತರಿಗೆ ಎಣ್ಣೆ ಹೊಡೆದ್ರಲ್ಲಿಂತ.
ಹ್ಮ್ ಹ್ಮ್
ಇದು ಎಲ್ಲ ಸದಿ ಹೊಡೆಸ್ಬೇಕಾದ್ರೆ ಆಳ ಜಾಸ್ತಿ ತಿಂತದ, ಎಲ್ಲ ಲೇಬರ್ ಚಾರ್ಜಸ್ಗಾಗಿ.
ಹ್ಮ್ ಹ್ಮ್
ಹಿಂಗಾಗಿ ಏನದ, ಇದು ಎಣ್ಣೆ ಬಂದ್ ಹಿಡಿದು ಇದಕ್ಕೆ ಇದು ಮಾಡ್ಲಾಕತ್ತಾರೆ.
ಹ್ಮ್
ಎಣ್ಣೆ ಹೊಡೆದ್ ಬಿಟ್ರೆ ಆಯ್ತಪ್ಪ, ಸುಮ್ಮನೆ ಹೋಗ್ಬಿಡ್ತದ. ಎಲ್ಲಿ ಮತ್ತೆ ಸದಿ ಅದು ಹೊಡ್ಕೊಂತ ಕೂಡೋದು, ಎಲ್ಲ ಆಳ್ ಬಕ್ಕಳ ಹತ್ತವ.
ಹ್ಮ್ ಹ್ಮ್.
ಹ್ಮ್.